ಸರ್, ಹೇಗೆ ಅನಿಸ್ತು ಸಿನಿಮಾ?
ಇವತ್ತು ಹಿಕೋರಾ ಸಿನಿಮಾವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ನಾವೆಲ್ಲ ಮುಖಂಡರುಗಳು ಇವತ್ತು ನಾರಾಯಣಗೌಡರು ಬರಬೇಕಾಯ್ತು, ಅವರು ಬರೋಕ್ಕಾಗ್ಲಿಲ್ಲ ಕಾರಣಾಂತರಗಳಿಂದ. ಎಲ್ಲರೂ ಬಂದು ಸಿನಿಮಾವನ್ನ ನೋಡ್ದು. ಸಿನಿಮಾ ಶುರುವಾಗ್ತಾ ಕೆಲವರು ಎಲ್ಲೋ ಹೋಗ್ಬೇಕು, ನಾನು ಅರ್ಧದಲ್ಲಿ ಹೋಗ್ತೀನಿ ಅಂತ ಹೇಳ್ದಂತ ಎಲ್ಲ ನಮ್ಮ ಮುಖಂಡರುಗಳು ಕೊನೆಗಂಟ ಹಿಡಿದು ನಿಲ್ಲುವಂತ ಆಯ್ತು. ಯಾಕೆಂದ್ರೆ ಕತೆ ಅಷ್ಟು ತುಂಬಾ ಚೆನ್ನಾಗಿ ನಿರ್ದೇಶಕರು ತಗೊಂಡೋಗಿದ್ದಾರೆ, ತುಂಬಾ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ಹಾಗೆ ಆ ಚಿತ್ರದಲ್ಲಿ ನಟನೆ ಮಾಡಿದಂತ ನಟ ನಟಿ ಇಬ್ರು ಕೂಡ ಅದ್ಭುತವಾಗಿ ನಟನೆಯನ್ನ ಮಾಡಿದ್ದಾರೆ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಕೊನೆ ಗಂಟನು ಇಡೀ ಸಿನಿಮಾ ಸಸ್ಪೆನ್ಸ್ ಅಲ್ಲೇ ಉಳಿಯುತ್ತೆ. ಕೊನೆ ಗಂಟ ಏನಾಗ್ಬೋದು ಏನಾಗ್ಬೋದು ಅನ್ನುವ ಕಾತರ ಪ್ರೇಕ್ಷಕನಲ್ಲಿ ಉಳಿಯುವಂತದ್ದಾಗುತ್ತೆ. ಆದ್ರೆ ಸಿನಿಮಾ ಅದ್ಭುತವಾಗಿ ಮೂಡ್ ಬಂದಿದೆ. ಇವತ್ತು ಯಾರೋ ಒಬ್ಬ ಹೆಸರಾಂತ ಕಲಾವಿದನ ಸಿನಿಮಾವನ್ನ ನೋಡೋದು, ಹೆಸರಾಂತ ನಿರ್ದೇಶಕನ ಸಿನಿಮಾವನ್ನ ನೋಡೋದು, ಆರೈಸೋದು ಒಂದ್ ಕಡೆ ಆದ್ರೆ, ಇಂಥ ಹೊಸ ಪ್ರತಿಭೆಗಳನ್ನ ಕನ್ನಡದ ಜನ ಗುರುತಿಸಿ ಬೆಳೆಸುವಂತದ್ದಾಗ್ಬೇಕು. ಹಾಗಾಗಿ ಇವತ್ತು ನಾರಾಯಣಗೌಡರು ಇಂಥ ಹೊಸ ಪ್ರತಿಭೆಗಳನ್ನ ಚಿತ್ರರಂಗದಲ್ಲಿ ಬೆಳಿಬೇಕು ಅನ್ನೋ ಉದ್ದೇಶವನ್ನ ಇಟ್ಕೊಂಡು ಅಂತ ಸಿನಿಮಾಗಳನ್ನ ನಾವು ಇಡೀ ಶೋ ಟಿಕೆಟ್ ಅನ್ನ ಖರೀದಿ ಮಾಡಿ ನೋಡುವಂತ ಕೆಲಸವನ್ನ ಮಾಡ್ತೀವಿ. ಯಾಕೆಂದ್ರೆ ಕನ್ನಡ ಉಳಿಬೇಕು, ಕನ್ನಡ ಭಾಷಿಕ ಉಳಿಬೇಕು. ಹೋರಾಟ ಒಂದ್ ಕಡೆ ಆದ್ರೆ ಇಂಥ ಕನ್ನಡಿಗರ ಭಾವನೆ ಜೊತೆಯಲ್ಲಿ, ಕನ್ನಡಿಗರ ಬೆಳವಣಿಗೆ ಜೊತೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಸದಾ ಇರ್ತಾರೆ. ಹಾಗಾಗಿ ಇಂಥ ಯುವ ಕಲಾವಿದರನ್ನ ಬೆಳೆಸುವಂತ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲಾ ಸಂದರ್ಭದಲ್ಲೂ ಮಾಡಿದೆ, ಮುಂದೆನೂ ಕೂಡ ಮಾಡುತ್ತೆ. ಸಿನಿಮಾ ಚೆನ್ನಾಗ್ ಬಂದಿದೆ. ಎಲ್ಲ ಕನ್ನಡದ ಪ್ರೇಕ್ಷಕರು ಸಿನಿಮಾ ಮಂದಿರಕ್ಕೆ ಬಂದು ಈ ಒಂದು ಸಿನಿಮಾವನ್ನ ನೋಡೋದ್ರ ಮುಖಾಂತರ ಕನ್ನಡದ ಸಿನಿಮಾವನ್ನ ಗೆಲ್ಸಿ ಅಂತೇಳಿ ನಿಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಂತ ಇದ್ದೀನಿ.
ಸರ್, ಈ ನಡುವೆ ಬೇಕಾ, ಏನ್ ಮಾಡ್ಬೇಕು?
ಈಗ ಸಿನಿಮಾ, ಕೆಲವು ಸಿನಿಮಾ ಸ್ಟೋರಿ ಮತ್ತೆ ಇಲ್ಲ ನಟನ ಮೇಲೆ ಆ ಸಿನಿಮಾ ಡಿಪೆಂಡ್ ಆಗಿರುತ್ತೆ. ಜನ ಏನ್ ಮಾಡ್ತಾರೆ, ಒಳ್ಳೆ ನಟ.
ಹಿಕೋರಾ ಸಿನಿಮಾ ನೀನಾಸಂ ಕಿಟ್ಟಿ ಮತ್ತು ಸ್ಪಂದನ ಪ್ರಸಾದ್ ಅವರ ನಟಿಸಿರುವಂತಹ ಸಿನಿಮಾ ಒಂದು ಕನ್ನಡಿಗ ನಾಡಿಗೆ ಒಂದು ಒಳ್ಳೆಯ ಸಂದೇಶವಾದ ಚಿತ್ರವನ್ನ ಕೊಟ್ಟಿದ್ದಾರೆ. ಇಡೀ ಚಿತ್ರವನ್ನ ನೋಡ್ಬೇಕಾದ್ರೆ ನಾವೆಲ್ಲರೂ ಕೂಡ ಅಷ್ಟು ಈಸಿಯಾಗಿ ವಿಶಿಲ್ ಹೊಡೆಯೋದು ಮತ್ತೆ ಇದೆಲ್ಲ ಮಾಡ್ತಾ ಇರ್ಲಿಲ್ಲ. ಈ ಸಿನಿಮಾ ಅಷ್ಟೊಂದು ನಮ್ಗೆ ಮನೋರಂಜನೆಯನ್ನ ಕೊಟ್ಟಿದೆ. ಈ ಸಿನಿಮಾ ನಾಡ ಸೇನಾನಿ ಸನ್ಮಾನ್ಯ ಟಿ.ಎ. ನಾರಾಯಣಗೌಡರು ಈ ಸಿನಿಮಾವನ್ನ ನೋಡ್ಬೇಕಾಗಿತ್ತು. ಪಾಪ ಒಂದಿಷ್ಟು ಮೀಟಿಂಗ್ ಇರುವ ಕಾರಣದಿಂದ ಅವ್ರು ಬರ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ ಅವರು ಈ ಸಿನಿಮಾವನ್ನ ನೋಡಿದ್ರೆ ಇನ್ನೂ ಒಂದಷ್ಟು ಒಳ್ಳೆಯ ಸಂದೇಶವನ್ನ ಈ ನಾಡಿಗೆ ಸಮರ್ಪಣೆ ಮಾಡ್ತಾ ಇದ್ರು. ಹಾಗಾಗಿ ಬಹಳ ಅದ್ಭುತವಾಗಿ, ಬಹಳ ಅರ್ಥಪೂರ್ಣವಾಗಿ, ಬಹಳ ಒಳ್ಳೆಯ ಈ ನಾಡಿಗೆ ಒಂದು ಸಂದೇಶ ಕೊಡುವಂತ ಚಿತ್ರವನ್ನ ನೀನಾಸಂ ಕಿಟ್ಟಿ ಮತ್ತು ಸ್ಪಂದನ ಪ್ರಸಾದ್ ಅವರು ಕೊಟ್ಟಿದ್ದಾರೆ. ನಿಜವಾಗ್ಲೂ ಈ ಸಿನಿಮಾ 100 ದಿನ ಓಡ್ಬೇಕು ಅನ್ನೋದೇ ನಮ್ಮೆಲ್ಲರ ಆಶಯ, ನಮ್ಮೆಲ್ಲರ ಬಯಕೆ, ನಮ್ಮೆಲ್ಲರ ಪ್ರೀತಿ. ಹಾಗಾಗಿ ಹಿರೋಕ ಆ ಸಿನಿಮಾ ಮತ್ತಷ್ಟು ಜನಗಳ ಮನ ಮುಟ್ಲಿ, ಆ ಜನಗಳಿಗೆ ಒಂದು ಒಳ್ಳೆಯ ನಾಡಿಗೆ ಒಂದು ಸಂದೇಶವನ್ನ ಕೊಡುವಂತದ್ದಾಗ್ಲಿ. ಹಾಗಾಗಿ ಬಂದು ಎಲ್ಲ ಪ್ರತಿಯೊಬ್ರು ಕುಟುಂಬದವರು ಬಂದು, ಕನ್ನಡಿಗರು ಬಂದು ಇಲ್ಲಿ ನೋಡುವಂತ ಸಿನಿಮಾ ಆಗ್ಬೇಕು ಅನ್ನೋದೇ ನಮ್ಮೆಲ್ಲರ ಪ್ರೀತಿ, ನಮ್ಮೆಲ್ಲರ ಬಯಕೆ. ಹಾಗಾಗಿ ಹಿಕೋರಾ ಸಿನಿಮಾ ಮತ್ತಷ್ಟು ಈ ನಾಡಿಗೆ ಒಂದು ಒಳ್ಳೆಯ ಸಂದೇಶವನ್ನ ಕೊಟ್ಟಿದೆ. ಈ ನಾಡಿಗೆ ಒಂದು ಒಳ್ಳೆಯ ಸಂದೇಶವನ್ನ ಕೊಟ್ಟಿದೆ. ಈ ನಾಡಿನ ಕನ್ನಡಿಗರು ಮೆಚ್ಚುವಂತ ಸಂದೇಶವನ್ನ ಕಟ್ಟಿದೆ. ಈ ನಾಡಿನ ಕರ್ನಾಟಕ ರಕ್ಷಣಾ ವೇದಿಕೆ ಒಬ್ಬ ಹೋರಾಟಗಾರರು ಮೆಚ್ಚುವಂತ ಸಂದೇಶವನ್ನ ಈ ನಾಡಿಗೆ ಈ ಸಿನಿಮಾ ಕೊಟ್ಟಿದೆ. ಹಾಗಾಗಿ ಈ ಸಿನಿಮಾಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ನಾಡ ಸೇನಾನಿ ಸನ್ಮಾನ್ಯ ಟಿ.ಎ. ನಾರಾಯಣಗೌಡರಿಂದ ಈ ಸಿನಿಮಾಕ್ಕೆ ಜೈಕಾರವನ್ನ ಘೋಷಣೆ ಮಾಡಕ್ ಹೋಗ್ತಾ ಇದೀವಿ. ಹಾಗಾಗಿ ಒಳ್ಳೇದಾಗ್ಲಿ ಈ ಸಿನಿಮಾಕ್ಕೆ.